ಬಯಸಿ ಬಯಸಿ ಹಂಗೆ ಆ ಹಾಡನ್ನು ಈಗ ಹೆಂಗೂ ಪಕ್ಕದಲ್ಲೇ ಸಿಕ್ಬಿಡಿದ್ರೆ ಸರ್, ಆ ಧ್ವನಿ ಕೇಳಬೇಕು ಅನ್ನೋ ಆಸೆ. ದಯವಿಟ್ಟು ಹೇಳಿ ಸರ್, ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ನಮಗೋಸ್ಕರ.
ನಿನ್ನ ಹಚ್ಚೆ ಹಾಕಿಸೋ ಹುಚ್ಚು ಈಗ ನನ್ನಲ್ಲಿ, ಎಂದು ಕೂಡ ಬೆಚ್ಚಗಿರು ನೀ ಬಚ್ಚಿಡುವೆನ ಕಣ್ಣಲ್ಲಿ. ನೀನಾನೇನಾ ನಾನೇ ನೀನೇನಾ, ಯಾಕಾದೇನಾ ಪ್ರೀತಿ ಹೀಗೇನಾ, ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯಾದೆ, ತಿಳಿದು ತಿಳಿದು ಬಂದಿಯಾಗಿ ನಿನ್ನ ಮನದ ಅರಸನಾದೆ.
ಸೂಪರ್ ಸರ್, ನಿಮ್ಮ ಮನದ ನಿಮ್ಮ ಜಗದ ಅರಸಿ ಈ ಹಾಡನ್ನು ಕೇಳಿ ಏನು ಹೇಳಿದ್ರು ಅಂತ ಹೇಳಿ.
ಅವರು ಅದೇ ರೆಕಾರ್ಡ್ ಮಾಡಿದ ತಕ್ಷಣವೇ ಕೇಳಿಸ್ದೆ ಹಾಡು, ತುಂಬಾ ತುಂಬಾ ಇಷ್ಟಪಟ್ಟರು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಆಲ್ರೆಡಿ ಬಿದ್ದಿದ್ದೀನಲ್ಲ, ಮದುವೆನೂ ಆಗಿದೆ, ಇನ್ನೇನು ಮತ್ತೆ ಬೀಳೋದು.
ಈಗ ಅದು ಅವ್ರು ಕೇಳಿ ಅವ್ರು ಏನು ಹೇಳಿದ್ರು ಅಂತ.
ಅದೇ ಬಿದ್ದಿದ್ದೇನಲ್ಲ ಆಲ್ರೆಡಿ, ಇಲ್ಲ ಬಿದ್ದು ಲವ್ ಆಗಿ ಮದುವೆನೂ ಆಗೋಗಿದೆ, ಇನ್ನೇನು ಮತ್ತೆ ಬೀಳೋದೇನಿದೆ ಅಂತ.
ಹಾಂ, ಇನ್ನೇನು ಸರ್, ಆವಾಗಲಿಂದ ನನಗೆ ಈ ಉಂಗುರ ಯಾಕೋ ಆವಾಗವಾಗ ಕಣ್ಣು ಹೊಡಿತಾ ಇದೆ ಸರ್. ಇದ್ರ ವಿಶೇಷತೆ ತಿಳ್ಕೊಳ್ಳೋ ಅನ್ನೋ ಕುತೂಹಲ.
ಇದು ನನ್ನ ಎಂಗೇಜ್ಮೆಂಟ್ ರಿಂಗ್ ಇದೆ ಅದು.
ಅದೇ ಎಂಗೇಜ್ಮೆಂಟ್ ಇದೆ.
ನನ್ನ ರಿಂಗ್ ಈ ಶೇಪಲ್ಲಿದೆ, ನನ್ನ ಹೆಂಡತಿ ರಿಂಗ್ ರೌಂಡ್ ಶೇಪಲ್ಲಿದೆ.
ಅದೇ ಗೊತ್ತು, ಅವಾಗ ರಿವೀಲ್ ಮಾಡಿದ್ರಿ, ಬಟ್ ಅದು ತುಂಬ ಇವಾಗಲೂ ಕಾಡ್ತಾ ಇದೆ ನನಗೆ ಅಂತ.
ಇದು ನಮ್ಮ ಫ್ಯಾಮಿಲಿ ನೇಮ್ ಸಿಂಹ.
ಹಾಂ
ಸೊ ಈ ಥರದ್ದೆಲ್ಲೂ ಸಿಗಲ್ಲ. ಇದು ಡಿಸೈನ್ ಮಾಡಿಸಿ ಹಲವಾರು ಜನ ಡಿಸೈನರ್ಸ್ ಕೂತು ಕೆಲಸ ಮಾಡಿ.
ಹಾಂ, ಎನಿ ಟೈಮ್ ಕೈಯಲ್ಲಿ ಫಿಕ್ಸು, ಶೂಟಿಂಗ್ ಟೈಮಲ್ಲೆಲ್ಲ ರಿಮೂವ್ ಮಾಡ್ತಾರೆ.
ಶೂಟಿಂಗಲ್ಲಿ ಆ ಪಾತ್ರಕ್ಕೆ ಈಗ ಚಿನ್ನ ಹಾಕ್ದಿರೋ ಪಾತ್ರ ಅವಾಗ ಬಿಚ್ಚಬೇಕಷ್ಟೇ, ಅದರ್ವೈಸ್ ನೀನು ಡೆಫಿನೆಟಾಗಿ ಬೋಲ್ಡಾಗಿ ಕಮಿಟ್ ಎಲ್ಲ ಆಗಲ್ಲ.
ಹಾಂ
ಸೊ ಹಾಗಾಗಿ ಅಂದರೆ ಗೋಲ್ಡ್ ಹಾಕ್ತಕ್ಕಂಥ ಕ್ಯಾರೆಕ್ಟರ್ ಆದರೆ ಓಕೆ ಬಿಟ್ಬಿಡ್ತೀನಿ, ಇಲ್ಲಾಂದರೆ ಅದು ಪಾತ್ರಕ್ಕೋಸ್ಕರ ತೆಗಿತೀನಿ, ಅದರ್ವೈಸ್ ಇದ್ದೇ ಇರುತ್ತೆ ಜೀವನಕ್ಕಲ್ಲೊಮ್ಮೆ ಇದು.
ಹಾಂ, ಓಕೆ ಸರ್. ಈಗ ಹೌದು ಸರ್, ಹೌದು ಹೌದು, ಸೂಪರ್ ಸರ್. ನಿಮ್ಮ ಥರ ಪ್ರೀತಿ ಮಾಡೋ ಗಂಡ ಸಿಗ್ಬೇಕು ಎಲ್ರಿಗೂ.
ಆ ಥರ ಹೆಂಡತಿ ಇದ್ದರೆ ಈ ಥರ ಗಂಡ ಇರ್ತಾನೆ, ಈ ಥರ ಗಂಡ ಇದ್ದರೆ ಆ ಥರ ಹೆಂಡತಿ ಇರ್ತಾಳೆ.
ಸೂಪರ್ ಸರ್. ಇವಾಗ ನಮಗೊಂದು ಕ್ಯೂರಿಯಾಸಿಟಿ ಏನಪ್ಪ ಅಂದರೆ, ಲಾಸ್ಟ್ ನಿಮ್ಮ ಇಬ್ಬರು ಇಂಟರ್ವ್ಯೂಲ್ಲೂ ಕೇಳಿದ್ದೆ, ಏನೋ ಸಿಹಿ ಸುದ್ದಿ ಕೊಡ್ತೀರಾ ಅಂತ. ಆಫ್ the camera ಕೂಡ ಕೇಳಿದೆ ಸಿಹಿ ಸುದ್ದಿ ಬಗ್ಗೆ, ಕ್ಯಾಮ್ರಾ ಮುಂದೆ ಕೇಳಬೇಕಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ.
ಈಗಲೂ off the camera and ask.
ಸಿಹಿ ಸುದ್ದಿ ಸರ್, ಏನಾದರೂ ಮರಿ ವಸಿಷ್ಠ, ಮರಿ haripriya.
ಸದ್ಯಕ್ಕೆ ನಮ್ಮ ಹೊಸದೊಂದು ಕಾರ್ ಬಂತು. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಬರಬೇಕಾಗಿತ್ತು, ತಡ ಆಯಿತು ಡೆಲಿವರಿ ಕೊಡೋದವರು, ಹಾಗಾಗಿ ಸ್ವಲ್ಪ ತಡ ಆಯಿತು.
ಹೌದು. ಹ್ಞೂ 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 ಅದೇ ಸಿಹಿ ಸುದ್ದಿ.
ಅದೇ ಸಿಹಿ ಸುದ್ದಿ
ಅದೇ ಮರಿ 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 ಮರಿ
ಬರುತ್ತೆ, ಬರೋ ಕಾಲಕ್ಕೆ ಬರುತ್ತೆ.
ವೇಟ್ ಮಾಡಿ ಕೊಡ್ತೀವಿ ಸಿಹಿ ಸುದ್ದಿ.
ಸದ್ಯಕ್ಕೆ ಅಂದರೆ ಈಗ ಫಸ್ಟು ಪಾಪ ನಾನು ನನ್ನ ಹೆಂಡತಿಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಒಂಚೂರು ಸಮಯ ಕೊಟ್ಟರೆ ಸಾಕಾಗಿದೆ.
ಹ್ಞೂ
ಶೂಟಿಂಗು ಅಂತ ಊರು ಬಿಟ್ಟು ತಿರ್ಗೋದೇ ಜಾಸ್ತಿ ಆಗಿದೆ.
ಹ್ಞೂ
ಸೊ ಬೇರೆ ಭಾಷೆ ಸಿನಿಮಾಗಳು ಶೂಟಿಂಗಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ
ಹ್ಞೂ
ಪಾಪ ಅವ್ರಿಗೆ it is so difficult every time. ಅವರು ಅವರಾಗೆ ಅಲ್ಲಿ ಹೈದ್ರಾಬಾದ್ಗೋ ಬೇರೆ ಕಡೆನೋ ಬಂದು ಟೈಮ್ ಸ್ಪೆಂಡ್ ಮಾಡಿ ಹೋಗಬೇಕು, ಇಲ್ಲಾಂದರೆ ನಾವು ಒಟ್ಟಿಗೆ ಕಳೆಯೋಕ್ಕೆ ಸಮಯ ಸಿಗದೇ ಇರೋ ರೀತಿ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಯಾವಾಗಲೇ ಅವಕಾಶ ಸಿಕ್ಕರೆ, ಒಂದೆರಡು ದಿವಸ ಬ್ರೇಕ್ ಸಿಕ್ಕರೆ ಮನೆಗೆ ಬಂದ್ಬಿಡೋಣ ಅಂತ ಓಡ್ ಬರ್ತೀವಿ.
ಈಗ ಅದು ನಿಮ್ಮನೇಲಿ 100% ಕಿರಿಕಿದ್ದೇ ಇರುತ್ತೆ, ನಂಗೆ ಟೈಮ್ ಕೊಡಲ್ಲ, ಟೈಮ್ ಕೊಡಲ್ಲ ಅಂತ. ಸೆಲೆಬ್ರಿಟಿಗಳು ಎಲ್ಲರ ಮನೇಲೂ ಅದು ಇದ್ದೇ ಇರುತ್ತೆ. ಸೊ ನಿಮ್ಮ ಮನೇಲೂ ಇದೆಯಾ? ಅದಕ್ಕೇನಾದ್ರು ಸ್ವಲ್ಪ ಮುನಿಸು, ಕೋಪ, ತಾಪಗಳಾಗಿದ್ದಿದೆಯಾ? ಯಾವ್ದಾರೊಂದು ಹೇಳ್ಕೋಬಹುದಾ? ಹೆಚ್ಚಾಗಿ ಹರಿಪ್ರಿಯ ಮೇಡಮ್ಗೆ ಏನಕ್ಕೆ ನಿಮ್ಮ ಬಗ್ಗೆ ಸಿಟ್ಟು ಬರುತ್ತೆ ಅಂತ ಹೇಳಿ?
ಬುದ್ಧ ಒಂದು ಮಾತು ಹೇಳ್ತಾನೆ, ಕೇಳಿದೆ ನೆನಪಿದೆಯಾ ನಿಮ್ಗೆ? ಕೇಳಿದಿರಾ?
ಹೇಳಿ.
ಸಾವಿಲ್ಲದ ಮನೆಯಿಂದ ಸಾಸಿವೆ ಅನ್ಕೊಂಡು ಅಂತ. ಆ ಥರ ಮುನಿಸಿಲ್ದೇ ಇರೋ, ಜಗಳ ಇಲ್ಲದೆ ಇರೋ ಮನೆಯಿಂದ ಆ ಥರ ಈ ಥರದ್ದು ಒಳ್ಳೊಳ್ಳೆ ಅಂದರೆ ಮುದ್ದಾದ ಕಿರಿಕಿರಿ ಇದು. ಸೊ ಈ ಥರ ವಿಚಾರಗಳಿಲ್ಲದೆ ಇರೋ ಮನೆ ಯಾವ್ದಾದ್ರು ಇದ್ದರೆ ನಂಗೆ ತೋರಿಸಿ.
ಇಲ್ಲವೇ ಇಲ್ಲ, ಖಂಡಿತ ಇಲ್ಲ.
ಅದು ಕಾಂಪ್ರಮೈಸ್ ಅಂದರೆ ಡಿಪೆಂಡ್ಸ್.
ಕಾಂಪ್ರಮೈಸ್ ಯಾರು ಸ್ವಲ್ಪ ಫಸ್ಟ್ ಆಗೋದು?
ಈಗ ನನ್ನ ನಾನ್ ಅವೈಲಬಿಲಿಟಿ ಅಥವಾ ನನ್ನ ಎಂಗೇಜ್ಮೆಂಟಿಂದ ಅವ್ರಿಗೇನಾದ್ರು ನಾನು ಟೈಮ್ ಕೊಡೋಕ್ಕಾಗಿಲ್ಲ ಅಂದರೆ ಅವರು ಕೋಪ ಮಾಡ್ಕೊಂಡಾಗ ಸಹಜವಾಗಿ ನಾನೇ ಕಾಂಪ್ರಮೈಸ್ ಮಾಡ್ಕೋಬೇಕು.
ಹ್ಮ್. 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 ಹ್ಮ್.
ಅಥವಾ ಅವರೇನೋ ಒಂದು ಮಾತು ಹೆಚ್ಚಾಡಿ ಅಥವಾ ಕಡಿಮೆ ಆಡಿದಾಗ ನನಗೆ ಮುನ್ಸ್ಕೊಂಡ್ರೆ ನನ್ನನ್ನು ಅವರೇ ಸಮಾಧಾನ ಮಾಡಬೇಕು.
ಹ್ಮ್. ಹ್ಮ್.
So it's give and take ಅಲ್ಲ ಗಂಡ ಹೆಂಡತಿ ನಡುವೆ.
Okay.
So that is a beautiful aspect of the married life.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.